ಪುಣ್ಯದ ನೆಲ ಮೆಟ್ಟಿ
ಹೌದು, ಜಂಬಿಗೆ ಬಂಟ ಏನು ನಿನ್ನ ಕಂಠ.
ಮುತ್ತಿನಂತ ಮಾನವ ಜಲುಮ
ಜಲುಮ ಜಲುಮ.
ಮರ್ಯಾದೆ ಕಳದಿಟ್ಟಿ.
ಓಹೋ,
ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟಿ.
ಎಲ್ಲಾಗಿ ಬಂದೆ ಹೊಟ್ಟೆ
ನೆಲ ಮ್ಯಾಟ್ಟಿ
ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮ್ಯಾಟಿ.
ಗೊತ್ತಿಲ್ಲಲ್ತ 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 ಬಾಲವ ಜನ್ಮ ಮರ್ಯಾದೆ ಕಳ.
ಏ ಓ ಕಳದಿಟ್ಟಿ.
ಏ ಗೊತ್ತಿಲ್ಲಲ್ತ ಬಾಲವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಏ ಮಕ್ಕಳ ಸಲುವಾಗಿ ತಾಯಿ ತಂದೆ ಕನಸ ಕಟ್ಟಿ
ಏನ್ ಮಾಡಿದಿ? ಏ
ಹಗಲು ಇರಳು ದುಡಿದು ಬಿದ್ದಾವ ಕರಟ್ಟೆ.
ಆಟೆ
ಏ ಹಗಲು ರಾತ್ರಿ ದುಡಿದು ಬಿದ್ದಾವ ಕರಟ್ಟೆ.
ಆಟೆ
ಏ ಹಾಲ ಹಳ್ಳ ಉಣಸ್ಯಾರ ನಿಮಗವರು ತಿಂದು ಖಾರ ರೊಟ್ಟಿ, ಹಾ ತಿಂದು ಖಾರ ರೊಟ್ಟಿ.
ರೊಟ್ಟೆ ರೊಟ್ಟೆ ಎಲ್ಲಾಗಿ.
ಹೆಣ್ಣಾಗಿ ಆ ಹೆಣ್ಣಾಗಿ ಬಂದಿ ಹುಟ್ಟಿ, ಏ ಪುಣ್ಯದ ನೆಲ ಮೆಟ್ಟಿ.
ಹೌದೌದು. ಏ
ಮುತ್ತಿನಂತ ಏ ಮುತ್ತಿನಂತ ಮಾನವ ಜಲುಮ
ಹೌದೌದು.
ಮರ್ಯಾದೆ ಕಳದಿಟ್ಟಿ.
ಏ
ಏ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟಿ.
ಎಲ್ಲಾಗಿ ಬಂದೆ ಹೊಟ್ಟೆ
ಏಯ್ ನೆಲ ಮ್ಯಾಟಿ.
ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮ್ಯಾಟಿ.
ಗೊತ್ತಿಲ್ಲಲ್ತ ಗೊತ್ತಿಲ್ಲಲ್ತ ಮುತ್ತಿಲಂತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಆ ಓಹೋ
ಮುತ್ತಿಲಂತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಏ ಸಣ್ಣಕ್ಕಿದ್ದಾಗ ಮೊದಲ ತಾಯಿ ತಂದೆ ಉಡ್ಸಿದ್ದು ಹುಟ್ಟಿ,
ಏನ್ ಮಾಡ್ಯಾರ? ಹೇ
ವಯಸ್ಸಿಗೆ ಬಂದ ಮೇಲೆ ನೀ ಎಂತವ ಹಾಕಿದಿ ಬಟ್ಟೆ.
ಬಟ್ಟೆ.
ಏ ಪ್ರಾಯಕ್ಕ ಬಂದ ಮೇಲೆ ನೀ ಮನಸ್ಸಿಗೆ ಬಂದಂಗ ತೊಟ್ಟೆ.
ಏನ್ ಮಾಡ್ಯಾಳ ಈಕಿ? ಬಟ್ಟೆ.
ಏ ಎಲ್ಲಾರ ನೋಡುವಂಗ ಕುಲ್ಲ ತಿರಗ ತಿರಿ ತೋರಿಸುತ್ತ ಬೆಳ್ಳ ಹೊಟ್ಟೆ, ನೀವು ತೋರಿಸುತ್ತ ಬೆಳ್ಳ ಹೊಟ್ಟೆ.
ಹೊಟ್ಟೆ ಹೊಟ್ಟೆ
ಅಮ್ಮನ ಆ ಅಮ್ಮನ ಮನೆಯಿಂದ ನೀ ಅತ್ತೆಯ ಮನೆಗೋಗಿ
ಅಮ್ಮಲ ಏ
ಮುತ್ತಿನಂತೆ ಬಾಳು ನನ್ನ ತಂಗಿ ತವರೂರಿನ ಸಿರಿಯಾಗಿ. ಏ ಮುತ್ತಿನಂತೆ ಬಾಳು ನನ್ನ ತಂಗಿ ತವರೂರಿನ ಸಿರಿಯಾಗಿ.
ನನ್ನ ತಂಗಿ ಜಲ್ಲಾಗಿ ಬಂದೆ ಹೊಟ್ಟೆ,
ಏ ಪುಣ್ಯದ ನೆಲ ಮ್ಯಾಟೆ,
ಜಲ್ಲಾಗಿ ಬಂದೆ ಹೊಟ್ಟೆ.
ಏ ಪುಣ್ಯದ ನೆಲ ಮ್ಯಾಟೆ.
ಮುತ್ತಿಲಂತ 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 ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಏ ಆ
ಮುತ್ತಿಲಂತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಏ ಬರು ನಾಚಿಕೆ ಇಲ್ಲ, ಸುಳ್ಳ ಪ್ಯಾಶನ್ ಮಾಡಿ ಕೆಟ್ಟಿ.
ಏನ್ ಮಾಡ್ಯಾಳಿಕ್ಕಿ?
ನಕ್ಕೊತ ತಿರುಗುವಾಗ ಊರ ಮಂದಿ ಕಣ್ಣಾಗ ನಟ್ಟೆ.
ನಾಟೆ
ಏ ನಕ್ಕೊತ ತಿರುಗುವಾಗ ಊರ ಜನರ ಕಣ್ಣಾಗ ನಟ್ಟೆ.
ನಾಟೆ
ಏ ಸಲಿಗೆ ಕೊಟ್ಟಾರ ಮಾತಾಡತಾರ ಮೈಯ ಕೈಯ ಮುಟ್ಟಿ, ನಿನ್ನ ಮೈಯ ಕೈಯ ಮುಟ್ಟಿ.
ಮೊಟ್ಟೆ ಮೊಟ್ಟೆ
ಹೆಣ್ಣಾಗಿ ಆ ಹೆಣ್ಣಾಗಿ ಬಂದಿ ಹುಟ್ಟಿ
ಎಲ್ಲಾಗಿ ಹೌದೌದೌದು.
ಪುಣ್ಯದ ನೆಲ ಮ್ಯಾಟೆ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟೆ. ಏ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟೆ.
ಎಲ್ಲಾಗಿ ಬಂದೆ ಹೊಟ್ಟೆ,
ಏ ಪುಣ್ಯದ ನೆಲ ಮ್ಯಾಟೆ,
ಎಲ್ಲಾಗಿ ಬಂದೆ ಹೊಟ್ಟೆ,
ಏ ಪುಣ್ಯದ ನೆಲ ಮ್ಯಾಟೆ.
ಮುತ್ತಿನಂತ ಏ ತಿಲಂತ ಮಾನವ ಜನ್ಮ ಮರ್ಯಾದೆ ಕಳದೆ ಅತ್ತೆ.
ಏ ಏ
ಮುತ್ತಿನಂತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಏ ಯಾರ ಮಾತ ಕೇಳಲಾರದೆ ಇವರು ಆಗ್ಯಾರ ಬಾಳ ಎಟ್ಟಿ.
ಏನ್ ಮಾಡ್ಯಾಳಿಕ್ಕಿ? ಏ
ಹಡದ ತಾಯಿ ತಂದೆ ಇವ್ರನ್ನ ನೋಡಿ ಆಗ್ಯಾವ ಹುಚ್ಚಗೊಟ್ಟೆ.
ಕ್ವಾಟೆ
ಏ ಹಡದ ತಾಯಿ ತಂದೆ ಇವ್ರನ್ನ ನೋಡಿ ಆಗ್ಯಾವ ಹುಚ್ಚಗೊಟ್ಟೆ.
ಕ್ವಾಟೆ
ಏ ಮನಿತಾನ ಮರ್ಯಾದೆ ಏನು ಉಳಸಲಿಲ್ಲ, ಎಲ್ಲ ಮಾರಿ ಬಿಟ್ಟೆ, ನೀ ಎಲ್ಲ ಮಾರಿ ಬಿಟ್ಟೆ.
ಬೆಟ್ಟೆ ಬೆಟ್ಟೆ
ಹೆಣ್ಣಾಗಿ ಆ ಹೆಣ್ಣಾಗಿ ಬಂದಿ ಹುಟ್ಟಿ ಆ ಪುಣ್ಯದ ನೆಲ ಮ್ಯಾಟೆ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟೆ.
ಹೊಟ್ಟೆ ಜನ್ಮ
ಏ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟೆ.
ಜನ್ಮ ಎಲ್ಲಾಗಿ ಬಂದೆ ಹೊಟ್ಟೆ,
ಏ ಪುಣ್ಯದ ನೆಲ ಮ್ಯಾಟೆ,
ಎಲ್ಲಾಗಿ ಬಂದೆ ಹೊಟ್ಟೆ,
ಏ ಪುಣ್ಯದ ನೆಲ ಮ್ಯಾಟೆ.
ಗೊತ್ತಿಲ್ಲಂತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಓಹೋ
ಗೊತ್ತಿಲ್ಲಂತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಆ ಮನಸ್ಸಿಗೆ ಮಚ್ಚಿಲಿ ಹೊಡೆದು ಧರ್ಮದ ದಾರಿ ಹಿಡಿರವ ಗಟ್ಟಿ.
ಏನ್ ಮಾಡ್ಬೇಕು? ಹೊಟ್ಟೆ
ಭಾವ ಭಕ್ತಿ ನೋಡಿ ಭಗವಂತ ಆಗ್ತಾನ ಒಂದಿನ ಭೆಟ್ಟಿ.
ಬ್ಯಾಟೆ
ಏ ಭಾವ ಭಕ್ತಿ ನೋಡಿ ಗುರುನಾಥ ಆಗ್ತಾನ ಒಂದಿನ ಭೆಟ್ಟಿ.
ಬ್ಯಾಟೆ
ಏ ಪಾಪ ಮಾಡಿದ್ರ ನಡಬರಿಕೆ ಕಟ್ಟಿಕೊಂಡ ಹಾದಿ ಕಂಬಳಿ ಮಟ್ಟಿ, ನೀ ಹಾದಿ ಕಂಬಳಿ ಮಟ್ಟಿ.
ಮಟ್ಟೆ ಕಂಬಳಿ ಮಟ್ಟೆ ಎಲ್ಲಾಗಿ
ಹೆಣ್ಣಾಗಿ ಆ ಹೆಣ್ಣಾಗಿ ಬಂದಿ ಹುಟ್ಟಿ ಪುಣ್ಯದ ನೆಲ ಮ್ಯಾಟೆ, ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟೆ.
ಎಲ್ಲ ಮ್ಯಾಟೆ ಆ
ಏ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟೆ.
ಜನ್ಮ ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮ್ಯಾಟೆ,
ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮ್ಯಾಟೆ.
ಮುತ್ತಿಲತ ಹೇ ಮುತ್ತಿಲತ ಏ ಮುತ್ತಿಲತ ಮಾನವ ಜನ್ಮ ಮರ್ಯಾದೆ ಕಳದೆತ್ತೆ.
ಏ ಓ
ಮುತ್ತಿಲತ ಮಾನವ ಜನ್ಮ ಮರ್ಯಾದೆ ಕಳದೆತ್ತೆ.
ಏ ಜಂಬಿಗಿ ಊರಾಗ ವೀರ ಸಿದ್ಧನ ಮಂದಿರ ಕಟ್ಟಿ, ಬಸವ ಜಯಂತಿ ದಿನ ಆಗತಾವ ಕೇಳ್ರಿ ಸಿದ್ಧರ ಭೆಟ್ಟಿ.
ಏನ್ ಮಾಡ್ಯಾರು? ಬ್ಯಾಟೆ
ಏ ಬಸವ ಜಯಂತಿ ದಿನ ಆಗತಾವ ಸಿದ್ಧ ಸಿದ್ಧರ ಭೆಟ್ಟಿ.
ಬ್ಯಾಟೆ
ಏ ಗುರುವಿನ ದಯದಿಂದ ಶಿವನಿಗೆ ಶಿವರಾಯ ಸಾವಿರಾರು ಪದ್ಯ ಕಟ್ಟಿ, ಹಿಂಗ ಸಾವಿರಾರು ಪದ್ಯ ಕಟ್ಟಿ.
ಕಟ್ಟೆ ಕಟ್ಟೆ
ಹೆಣ್ಣಾಗಿ ಆ ಹೆಣ್ಣಾಗಿ ಬಂದಿ ಹುಟ್ಟಿ ಪುಣ್ಯದ ನೆಲ ಮೆಟ್ಟಿ, ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟಿ.
ಎಲ್ಲಾಗಿ ಜನ್ಮ ಏ
ಏ ಮುತ್ತಿನಂತ ಮಾನವ ಜಲುಮ ಮರ್ಯಾದೆ ಕಳದಿಟ್ಟಿ.
ಜನ್ಮ ಎಲ್ಲಾಗಿ ಬಂದೆ ಹೊಟ್ಟೆ
ಓ ಪುಣ್ಯದ ನೆಲ ಮ್ಯಾಟೆ,
ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮ್ಯಾಟೆ.
ಬುದ್ಧಿಲತ ಏ ಬುದ್ಧಿಲತ ಏ ಬುದ್ಧಿಲತ ಮಾನವ ಜನ್ಮ ಮರ್ಯಾದೆ ಕಳದೆ ಬುದ್ಧಿಲತ ಮಾನವ ಜನ್ಮ ಮರ್ಯಾದೆ ಕಳದೆಟ್ಟೆ.
ಏ ಏ ಏ ಬಳುಬಾಳ ಊರಾಗ ಗುರುಸಿದನ ಮಂದಿರ ಬಲು ಕಟ್ಟಿ, ಶಿವರಾತ್ರಿ ಅಮಾವಾಸ್ಯೆಗೆ ಆಗ್ತಾವ ಸಿದ್ಧ ಸಿದ್ಧರ ಬೆಟ್ಟಿ.
ಏನ್ ಮಾಡ್ಯಾರು? ಏ ಬ್ಯಾಟೆ
ಏ ಶಿವರಾತ್ರಿ ಅಮಾವಾಸ್ಯೆಗೆ ಆಗತ್ತಾವ ಕೇಳ್ರಿ ಸಿದ್ಧರ ಬೆಟ್ಟಿ.
ಬ್ಯಾಟೆ
ಏ ಗುರುವಿನ ದಯದಿಂದ ಶಿವನಿಗೆ ಶಿವರಾಯ ಸಾವಿರಾರು ಪದ್ಯ ಕಟ್ಟಿ, ಹಿಂಗ ಸಾವಿರಾರು ಪದ್ಯ ಕಟ್ಟಿ.
ಕಟ್ಟಿ ಕಟ್ಟಿ
ಅಮ್ಮನ ಆ ಅಮ್ಮನ ಮನೆಯಿಂದ ನೀ ಅತ್ತೆಯ ಮನೆಗೋಗಿ ಮುತ್ತಿನಂತೆ ಬಾಳು ನನ್ನ ತಂಗಿ ತವರೂರಿನ ಸಿರಿಯಾಗಿ.
ಅಮ್ಮನ ನನ್ನ ತಂಗಿ ಆಗಿ
ಮುತ್ತಿನಂತೆ ಬಾಳು ನನ್ನ ತಂಗಿ ತವರೂರಿನ ಸಿರಿಯಾಗಿ.
ನನ್ನ ತಂಗಿ ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮ್ಯಾಟೆ,
ಎಲ್ಲಾಗಿ ಬಂದೆ ಹೊಟ್ಟೆ
ಏ ಪುಣ್ಯದ ನೆಲ ಮೆಟ್ಟೆ.
ಗೊತ್ತಿಲ್ಲಂತ ಏ ಗೊತ್ತಿಲ್ಲಂತ ಏ ಗೊತ್ತಿಲ್ಲಂತ ಮಾನವ ಜನ್ಮ ಮರ್ಯಾದೆ ಕಳದೇಟೆ.
ಏ ಏ ಏ.
ಗೊತ್ತಿಲ್ಲಂತ ಮಾನವ ಜನ್ಮ ಮರ್ಯಾದೆ ಕಳದಿಟ್ಟೆ, ಮರ್ಯಾದೆ ಕಳದಿಟ್ಟೆ, ಮರ್ಯಾದೆ ಕಳದಿಟ್ಟೆ. ಏ.